ಆತ್ಮೀಯ ವಿದ್ಯಾರ್ಥಿಗಳೇ, ಆರನೇ ತರಗತಿಯ ಗಣಿತ ವಿಷಯದ ಕಲಿಕಾಫಲ ಹತ್ತನ್ನು ಅಭ್ಯಾಸ ಮಾಡಾಕತ್ತೇವಿ. ಏನು ಕಲಿಕಾಫಲ ಅದು? ಆಯತಾಕಾರದ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣಗಳನ್ನು ಕಂಡುಹಿಡಿಯುವುದು. ಮೊದಲೇಕ ನಾವು ಸುತ್ತಳತೆ ಅಂದ್ರೆ ಏನು ತಿಳ್ಕೊಳಕ್ಕೆ ಹೊಂಟೇವಿ, ಅದನ್ನು ಒಂದಿಷ್ಟು ಚಟುವಟಿಕೆ ಮಾಡುವುದ್ರ ಮೂಲಕ ತಿಳ್ಕೊಳ್ಳೋಣ. ಈಗ ನಮ್ಮ ಶಿವಯೋಗಿಯ ಹೊಲ ಐತಪ್ಪ ಒಂದೀಗ, ಅಲ್ಲಿ ಏನೋ ಗೊಂಜಾಳ ಬಿತ್ತಾನ ಅವ. ನಮ್ಮ ಇವ ನಿಂಗರಾಜ್ ಏನು ಮಾಡ್ತಾನೆ, ನಾಲ್ಕು ಎಮ್ಮೆ ಹೊಡ್ಕೊಂಡು ಹಾಕಿರ್ತಾನೆ. ಆ ಗೊಂಜಾಳ ಹಸಿರು ಇರ್ತೈತಲ್ಲ, ಎಮ್ಮೆ ಹೊಟ್ಟೆ ಹಸ್ತಿರ್ತೈತಿ, ಹೋಗ್ಬಿಡ್ತಾವೆ, ತಿಂದು ಹೋಗ್ಬಿಡ್ತಾವೆ. ಅವಾಗ ಶಿವಯೋಗಿಗೆ ಏನಾಕತಿ, ಹಿಂಗೆ ಬಿಟ್ನಂದ್ರೆ ಮತ್ತೆ ಬ್ಯಾರೆದಾರ ದಿನ ಎಮ್ಮೆ ಬಂದು ಮೇದ ನಮ್ಮ ಹೊಲನ ಹಾಳು ಮಾಡಿಬಿಡ್ತಾವೆ ಅಂತ ಅಂದ್ಕೊಂಡವ, ಇದಕ್ಕೆ ತಂತಿ ಬೇಲಿ ಹಾಕೊಂಡು ನಮ್ಮ ಹೊಲಕ್ಕೆ ಅಂಥೇಳಿ ವಿಚಾರ ಮಾಡ್ತಾನೆ. ವಿಚಾರ ಮಾಡಿ ಆ ತಂತಿ ಬೇಲಿ ಹಾಕ್ಬೇಕಂತ ವಿಚಾರ ಮಾಡ್ಯಾನಲ್ಲವ, ಅಂಗಡಿಗೆ ಹೊಕ್ಕನ. ತಂತಿ ಕೊಡ ಅಂತಂದ್ರೆ ಅವ್ರು ತಂತಿ ಹೆಂಗೆ ಕೊಡ್ಬೇಕು, ಅವರು ಎಷ್ಟು ಕೊಡ್ಬೇಕು, ಹೌದಲ್ಲ? ಅವಾಗ ಅವ ಏನು ಮಾಡ್ಬೇಕು, ತಂತಿ ತೊಗೊಂಬರಾಕ ಹೋದಾಗ ಫಸ್ಟ್ ಅವ ಅವನ ಹೊಲದ ಒಂದು ಸುತ್ತ ಅಳತಿ ಮಾಡ್ಕೋಬೇಕವ, ಹೌದಲ್ಲ? ಆ ಒಂದು ಸುತ್ತು ಅಳತಿ ಮಾಡ್ಕೊಂಡು ಅವಾಗ ಒಂದು ಸುತ್ತು ತಂತಿ ಎಷ್ಟು ಬೇಕು ಅಂಥೇಳಿ ಗೊತ್ತು ಮಾಡ್ಕೋಬೇಕವ. ಹಾಂ, ಆ ಒಂದು ಸುತ್ತಿಗೆ ಅದು ಬೇ ಹೊಲ ರಕ್ಷಣೆ ಆಗುತ್ತನ? ಇಲ್ಲ. ಅದಕ್ಕೆ ಮತ್ತೆ ಏನು ಮಾಡ್ಬೇಕು, ಒಂದು ಮೂರ್ನಾಲ್ಕು ಸುತ್ತರ ತಂತಿ ಬಿಗಿಬೇಕು, ಅವಾಗ ಅದು ಹೊಲ ರಕ್ಷಣೆ ಆಗುತ್ತೆ. ಅವಾಗ ಅವ ಏನು ಮಾಡ್ಬೇಕು, ಒಂದು ನಾಲ್ಕು ಸುತ್ತು ಆಗುವಷ್ಟು ತಂತಿ ಉದ್ದವನ್ನು ಕಂಡು ಹಿಡ್ಕೊಂಡು ಇಷ್ಟು ತಂತಿ ಕೊಡ್ರಿ ಅಂದ್ರೆ ಅವಾಗ ಅವಾಗ ತಂತಿ ಕೊಡ್ತಾರೆ. ಹಂಗಾರೆ ಅವಂಗಲ್ಲಿ ಆ ಸುತ್ತು ಕಂಡು ಹಿಡಿಬೇಕಂದ್ರೆ ಏನು ಮಾಡ್ಬೇಕವ, ಆ ಹೊಲದ ಸುತ್ತಳತೆಯನ್ನು ಕಂಡು ಹಿಡ್ಕೋಬೇಕು. ಹಾಗಾಗಿ ಈ ಸುತ್ತಳತೆ ಐತಲ್ಲ, ಯಾವುದೇ ಒಂದು ಆಕೃತಿಯ ಸುತ್ತಳತೆ ಕಂಡು ಹಿಡಿಯೋದು ಭಾಳ ಅವಶ್ಯ ಐತೆ ನಮ್ಗೆ. ಹೌದಾ? ಈಗ ನಮ್ಮ ಶಾಲೆ ಕಂಪೌಂಡ್ ಹಾಳಾಗೈತಿ, ಹೌದಲ್ಲ? ಈ ಕಂಪೌಂಡ್ ಕಟ್ಟಿಸ್ಬೇಕು ನಮ್ಮ ಶಾಲೆಗೆ. ಅವಾಗ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೇವೆ. ಅವಾಗ ಏನು ಮನವಿ ಸಲ್ಲಿಸ್ಬೇಕು ನಾವು, ಅದನ್ನು ಅಳತಿ ಮಾಡ್ಕೋಬೇಕು ನಾವು. ಈ ಗೇಟ್ ಐತಲ್ಲ, ಗೇಟಿಂದ ಒಂದು ರೌಂಡ್ ಹಿಂಗೆ ಆಶೆ ಬಂದು ಅದು ಎಷ್ಟು ಸುತ್ತ ಒಂದು ರೌಂಡ್ ಎಷ್ಟು ಐತಿ ಇದು ಅಳತಿ ಅಂಥೇಳಿ ಇಷ್ಟು ಅಳತಿ ಕಂಪೌಂಡ್ ಆಗ್ಬೇಕಂತ ನಾವು ಅದಕ್ಕೆ ಏನು ಮಾಡ್ಬೇಕು, ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ಬೇಕು. ಅವಾಗ ನಮ್ಗೆ ಸುತ್ತಳತೆ ಅಂತ ಎಷ್ಟು ಅಂತ ಕಂಡು ಹಿಡಿಬೇಕಾಗತ್ತೆ. ಹಂಗಾರೆ ಈಗ ಆವೃತ ಆಕೃತಿಗಳ ಸುತ್ತಳತೆಯನ್ನು ಕಂಡು ಹಿಡಿಯೋಕೆ ಚಟುವಟಿಕೆ ಮಾಡೋಣ. ನಿಮಗೆ ಎರಡು ವಿಧದ ಆಕೃತಿಗಳ ಬಗ್ಗೆ ಈ ಮೊದಲ ಗೊತ್ತೈತೆ. ಒಂದು ಆವೃತ ಆಕೃತಿ, ಇನ್ನೊಂದು ತೆರೆದ ಆಕೃತಿ. ಇಲ್ಲಿ ನೋಡ್ರಿ, ಎ ಬಿಂದುವಿನಿಂದ ಪ್ರಾರಂಭ ಮಾಡಿ ಹೊಳ್ಳಿ ಎ ಬಿಂದುವಿಗೆ ಬಂದು ಸೇರೈತಿದು ರೇಖೆ. ಹಾಗಾಗಿ ಇದನ್ನೇನಂತೇವೆ ನಾವು, ಆವೃತ ಆಕೃತಿ. ಇಲ್ಲೈತೆ ನೋಡ್ರಿ, ಇದೊಂದು ಆಕೃತಿ ಏನಿಂದ ಪ್ರಾರಂಭ ಆಗಿ ಹೊಳ್ಳಿ ಅದು ಬೇರೆ ಕಡೆ ಹೋಗೈತಿ, ಹೊಳ್ಳಿ ಏಕೆ ಬಂದಿಲ್ಲ. ಇದನ್ನು ನಾವೇನಂತೇವಿ, ತೆರೆದ ಆಕೃತಿ. ಈ ಥರ ಎರಡು ಥರದ ಆಕೃತಿ ಇರ್ತಾವೆ. ಆವೃತ ಆಕೃತಿ ಐತಲ್ಲ ಇದು, ಇದಕ್ಕೆ ಮೂರು ಭಾಗಗಳಿರ್ತಾವೆ. ಒಂದು ಒಳವಲಯ, ಅದ್ರ ಹೊರಗಿರೋದು ಹೊರವಲಯ, ಮತ್ತು ಈ ರೇಖೆ ಐತಲ್ಲ ಇದಕ್ಕೆ ಸೀಮಾ ರೇಖೆ ಅಂತ ಕರಿತೇವೆ. ಈಗ ಇದನ್ನ ಯಾಕೆ ಹೇಳಿದ್ನಂದ್ರೆ ಸುತ್ತಳತೆ ಕಂಡು ಹಿಡಿಬೇಕಂದ್ರೆ ಇದು ನಮ್ಗೆ ಗೊತ್ತಿರ್ಬೇಕು. ಹಂಗಾರೆ ಸುತ್ತಳತೆ ಅಂತಂದ್ರೆ ಏನು? ಇಲ್ಲಿ ನೋಡ್ರಿ, ಇಲ್ಲೇ ನಾಲ್ಕು ಥರದ ಆಕೃತಿಗಳನ್ನು, ಆವೃತ ಆಕೃತಿಗಳನ್ನು ಮಾಡ್ಯಾರ. ಇಲ್ಲಿ ತಂತಿಯಿಂದ ತ್ರಿಭುಜ ಮಾಡ್ಯಾರ, ದಾರದಿಂದ ನಮ್ಮ ವಿದ್ಯಾರ್ಥಿಗಳು ಒಂದು ಸಮಾಂತರ ಚತುರ್ಭುಜ ಮಾಡ್ಯಾರ. ಈ ಸಮಾಂತರ ಚತುರ್ಭುಜ ಇದ್ರದ್ದು ಸುತ್ತಳತೆ ಎಷ್ಟೈತಿ ಅಂತ ಕಂಡು ಹಿಡಿಬೇಕಂದ್ರೆ ನಾವು ಏನು ಮಾಡ್ಬೇಕೀಗ? ಈ ದಾರ ಐತಲ್ಲ ಇಲ್ಲಿ, ಎಸ್ದಿಂದ ಪ್ರಾರಂಭ ಆಗೈತಿ ಮಾಡಿ ದಾರದಲ್ಲೇ ಮಾಡ್ಯಾರ. ಈ ದಾರದ ಒಟ್ಟು ಉದ್ದವನ್ನು ಅಳಿಬೇಕು ನಾನು, ಹೌದಲ್ಪ? ಹಾಂ, ಅಳದು ಹೇಳ್ರಿ, ಇದು ಒಟ್ಟು ಉದ್ದ ಎಷ್ಟೈತಿ? ಇದು ಮೂವತ್ತು, ಆ ನಂತರ ತಡಿ ಮೂವತ್ತು, ಅರವತ್ತು, ಆ ನಂತರ ಹತ್ತು, ಅರವತ್ತು ಹತ್ತು ಎಪ್ಪತ್ತು, ಎಪ್ಪತ್ತು ಸೆಂಟಿಮೀಟ್ರ್ ಐತಿ ಇದು, ಹೌದಾ? ಹಾಂ, ಈ ಒಂದು ಸಮಾಂತರ ಚತುರ್ಭುಜದ ಒಟ್ಟು ಒಂದು ಸುತ್ತ ಹಾಸಿ ಬಂದೆ ಅಂದ್ರೆ ಅದು ಎಷ್ಟಾಗತ್ತೆ? ಎಪ್ಪತ್ತು ಸೆಂಟಿಮೀಟ್ರ್. ಆ ಸಮಾಂತರ ಚತುರ್ಭುಜದ ಸು ಸುತ್ತಳತೆ ಎಪ್ಪತ್ತು ಸೆಂಟಿಮೀಟ್ರ್ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ತ್ರಿಭುಜ ಮಾಡ್ಯಾರ ನೋಡ್ರಿ, ಇದ್ರದ್ದು ಸುತ್ತಳತೆ ಎಷ್ಟು ಅಂತಂದ್ರೆ ಈ ತಂತಿಯ ಉದ್ದನ ಅದರ ಸುತ್ತಳತೆ ಆಗಿರ್ತೈತಿ. ಯಾರಾದ್ರೂ ಅಳತೆ ಮಾಡಿ ಹೇಳ್ರಿ ಇದನ್ನ. ಮೂವತ್ತು ಅಲ್ಲಿ ಕರೆಕ್ಟ್ ಇಡಕೋ, ಹುಷಾರ. ಮತ್ತು ಮೂವತ್ತೈತನ? ಹಾಂ, ಹಂಗಾರ ಆ ತ್ರಿಭುಜ ಎಷ್ಟಾಯ್ತು? ಅದರ ಸುತ್ತಳತೆ ಅರವತ್ತು ಸೆಂಟಿಮೀಟರ್. ಈಗ ಇಲ್ಲೊಂದು ಐತೆ ನೋಡ್ರಿ, ಕಡ್ಡಿಯಿಂದ ಮಾಡಿರಿ, ಇದು ಪಂಚಭುಜಾಕೃತಿ, ಹೌದಾ? ಇದ್ರ ಸುತ್ತಳತೆ ಕಂಡು ಹಿಡಿಬೇಕಂದ್ರೆ ಏನು ಮಾಡ್ಬೇಕು ನಾವು? ಇದನ್ನ ಇದನ್ನ ಒಂದರ ನಂತರ ಒಂದು ಜೋಡಿಸ್ಕೋಬೇಕು ಹಿಂಗೆ, ಹೌದಲ್ಲ? ಹಾಂ, ಜೋಡಿಸ್ರಿ. ಎಷ್ಟೈತೆ ನೋಡಪ್ಪ ಅದ್ರದ್ದು ಒಟ್ಟು ಉದ್ದ? ಮೂವತ್ತು, ಮುಂದೋಟ ಐತೆ ನೋಡು, ಅಲ್ಲಿ ಟಳಿ ಅರವತ್ತು ಆತಲ್ಲ, ಅರವತ್ತ ಎರಡು, ಹೌದಲ್ಲ? ಅರವತ್ತೆರಡು ಸೆಂಟಿಮೀಟ್ರ್ ಅದ್ರದ್ದು ಸುತ್ತಳತೆ ಐತಿ, ಹೌದಲ್ಲ? ರೈಟ್. ಹಿಂಗೆ ಹಂಗಾರೆ ಸುತ್ತಳತೆ ಅಂತಂದ್ರೆ ಏನು? ಒಂದು ಈಗ ನೋಡ್ರಿ, ಈ ತ್ರಿಭುಜ ಎ ಬಿ ಸಿ ಐತಿ, ಇದನ್ನ ಎದಿಂದ ಪ್ರಾರಂಭ ಮಾಡಿ ಇಲ್ಲಿಂದ ಬಿಗೆ ಹೋಗಿ ಬಿ ಇಂದ ಸಿಗೆ ಬಂದು ಸಿ ಇಂದ ಹೊಳ್ಳಿ ಏಕ್ ಬಂದ್ರೆ ಒಂದು ಸುತ್ತಾತು. ಆ ಒಂದು ಸುತ್ತು ನಡೆದು ಬಂದ ದಾರಿಯ ದೂರ ಐತಲ್ಲ ಅದ, ಆ ದೂರವನ್ನು ನಾವೇನಂತೇವೆ ಅಂದ್ರೆ ಸುತ್ತಳತೆ. ಒಂದು ಆವೃತ ಆಕೃತಿಯ ಸೀಮಾರೇಖೆಯ ಏನು ಒಟ್ಟು ಉದ್ದ, ಸೀಮಾರೇಖೆಯ ಒಟ್ಟು ಉದ್ದ ಅಥವಾ ಸೀಮಾರೇಖೆಯ ಮೇಲೆ ಒಂದು ಸುತ್ತು ಹಾದು ಬಂದಾಗ ಆ ದಾರಿಯ ದೂರ ಐತಲ್ಲ, ಆ ದೂರವನ್ನು ನಾವೇನಂತೀವಿ? ಸುತ್ತಳತೆ ಅಂತ ಕರಿತೇವೆ, ಹೌದಾ? ಈಗ ಮತ್ತಷ್ಟು ನಾವು ಲೆಕ್ಕಗಳನ್ನು ಮಾಡುವುದ್ರ ಮೂಲಕ ಇದನ್ನ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.